ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಯಾವಾಗಲೂ ಬೈಕ್ ವಿಡಿಯೋಸ್ ನೋಡಿ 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 ಬೇಜಾರಾಗ್ಬಿಟ್ಟಿರ್ತೀರಾ. ಇವತ್ತು ಬೇರೆ ಥರ ಕಂಟೆಂಟ್ ತೊಗೊಂಬಂದಿದ್ದೀನಿ. ಆಲ್ರೆಡಿ ತಮ್ನೇಲು ಟೈಟಲಿಂದ ನೀವು ಸೈಕ್ ಆಗಿದ್ರು ಆಗಿರ್ತೀರಾ, ಏನಪ್ಪ ಇದು Gowtham Naidu ಅವ್ರ ಚಾನಲ್ ಏನ ಅಂತ. ನಾವಿವಾಗ ನಮಗೆ ಬಹಳ ಆತ್ಮೀಯರಾದಂತಹ ಪರಶಿವು ದಾಸ್ ಅಂತ ಒಬ್ರು ಸ್ವಾಮಿಗಳಿದ್ದಾರೆ. ಅವ್ರನ್ನ ಕಿಡ್ನಾಪ್ ಮಾಡ್ಬಿಟ್ಟು ತುಮಕೂರ್ಗೆ ಹೋಗ್ತಾ ಇದೀವಿ. ಏನಕ್ಕೆ ಅಂತ ನಿಮಗೆ ಅವ್ರ ಕೈಯಲ್ಲೇ ಕೇಳಿಸ್ತೀನಿ. ಬನ್ನಿ ಇವಾಗ ನಮ್ಮ ಗುರೂಜಿ ಅವರ ಆಶ್ರಮಕ್ಕೆ ಹೋಗೋಣ. ನಮ್ಮ ಜೊತೆ ದೇವ ಅವರು ಇದ್ದಾರೆ, ನೋಡ್ಬೋದು. ತುಂಬಾ ಜನ ಕರೆಕ್ಟಾಗಿ ಗೆಸ್ ಮಾಡಿದ್ರಿ ನೋಡಕ್ ಯಾರ ತರ ಇದ್ದಾರೆ ಅಂತ. ನಮ್ಮ ಹಳೆ ಸ್ನೇಹಿತರಾದ ಯಾರೋ ಒಬ್ರು ತರ ಇದಾರೆ ಅವರು. ತೋರಿಸ್ಬಿಡಿ ಬ್ರೋ ನಿಮ್ಮ ಮಕ್ಕನ ಒಂದ್ಸರಿ. ಕಂಟೆಂಟ್ಗೋಸ್ಕರನೇ ಇಲ್ಲಿ ಬಂದಿಲ್ಲ ನಾನು, ಇಲ್ಲಿ ಅವಾಗವಾಗ ಬರ್ತಾ ಇರ್ತೀನಿ. ಗುರುಜಿ ಜೊತೆ ಅವಾಗವಾಗ ಭಜನೆ ಸೆಷನ್ಸ್ ಎಲ್ಲ ಅಟೆಂಡ್ ಮಾಡ್ತಾ ಇರ್ತೀನಿ. ಮೋಸ್ಟ್ ಪ್ರಾಬಬ್ಲಿ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗೆ ಗೊತ್ತಿರತ್ತೆ. ಬಟ್ ಇದನ್ನ ಯಾವತ್ತೂ ನಾನು ಒಂದು ಯೂಟ್ಯೂಬ್ ವಿಡಿಯೋ ಮಾಡಬೇಕು, ಯೂಟ್ಯೂಬ್ ಕಾಂಟೆಂಟ್ ಮಾಡಬೇಕು ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಇವತ್ತು ಯಾಕೋ ಅನಿಸ್ತು. ಯಾಕಂದ್ರೆ ನಾವೊಂದು ಪಾದಯಾತ್ರೆಗೆ ಹೋಗ್ತಾ ಇದೀವಿ. ಯಲನಾಡು ಅಂತ ಒಂದು ಜಾಗದಲ್ಲಿಂದ ಕುಡೂರು, ಚಿಕ್ಕಮಗಳೂರು ಜಿಲ್ಲೆಯ ಒಂದು ಕುಡೂರು ಅನ್ನೋ ತಾಲೂಕಲ್ಲಿ ಒಂದು ಲಕ್ಷ್ಮೀ ದೇವಸ್ಥಾನವರೆಗೂ ಒಂದು ಪಾದಯಾತ್ರೆ ಇದೆ, ಅದಕ್ಕೆ ಹೋಗ್ತಾ ಇದೀವಿ. ಪರಶಿವ ದಾಸ್ ಅವರ ಆಶ್ರಮ ಇದು. ಅವರ ಆಶ್ರಮದಿಂದ ಅವ್ರನ್ನ ಕರ್ಕೊಂಡು ನಾವು ತುಮಕೂರು ಕಡೆಗೆ ಹೋಗ್ತಾ ಇದೀವಿ. ಅವರು ಅವ್ರ ಸ್ನೇಹಿತರು ಬರ್ತಾ ಇದಾರೆ ನಮ್ಮ ಜೊತೆ ಕಾರಲ್ಲಿ. ಸೊ ಇವತ್ತು ಬೈಕ್ ಇಲ್ಲ, ಬರೀ ಕಾರು, ಪರಶಿವಜಿ ಮತ್ತು ಅವ್ರ ಭಜನೆಗಳು ಮತ್ತೆ ಪಾದಯಾತ್ರೆ ನೋಡ್ತೀರಾ ಈ ವಿಡಿಯೋಲಿ. ಈಗಿನ ಒಂದು ಜನ್ರೇಷನ್ ಏನಿದೆ ಅವ್ರಿಗೆ ಈ ಒಂದು ಸ್ಪಿರಿಚುವಲ್ ಟಚ್ ತುಂಬಾನೇ ಇಂಪಾರ್ಟೆಂಟು. ಸೊ ಹಾಗಾಗಿ ಒಂದು ಸ್ಪಿರಿಚುವಲ್ ಕಾಂಟೆಂಟ್ ಬರ್ತಾ ಇದೆ ನಮ್ಮ ಚಾನಲಲ್ಲಿ. ಸೊ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವಾಗ ಗುರುಜಿನ ಮಾತಾಡ್ಸೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು ಪರಶಿವದಾಸ್ ಅಂದ್ಬಿಟ್ಟು ಶ್ರೀ ಮಾರುತಿ ಯೋಗಾಶ್ರಮ ಅಣಿಘಟ್ಟ ದೇವನಹಳ್ಳಿ ಹತ್ರ ಇದೆ. ಇವತ್ತು ತುಮಕೂರು ಹತ್ರ ಇರುವಂತಹ ಒಂದು ಕ್ಷೇತ್ರಕ್ಕೆ ಪಾದಯಾತ್ರೆ ಹೋಗ್ತಾ ಇದೀವಿ. ಮನುಷ್ಯನ ಒಂದು ಈ ಜನ್ಮದಲ್ಲಿ ನಿಜ ಹೇಳಬೇಕು ಅಂತಂದ್ರೆ ಪಾದಯಾತ್ರೆ ತುಂಬಾ ಅನಿವಾರ್ಯ. ಯಾಕೆಂದ್ರೆ ಪ್ರತಿಯೊಬ್ಬ ಮಾನವ ಮನುಷ್ಯರು ಏನಾಗ್ತದೆ ಅಂತ ಪ್ರಕೃತಿ ಬಿಟ್ಟು ಹೊರಗಡೆ ಹೋಗ್ತಾ ಇದ್ದಾರೆ. ಎಲ್ಲಿವರೆಗೆ ಮನುಷ್ಯ ನಿಸರ್ಗ ಜೊತೆ ಪ್ರಕೃತಿ ಜೊತೆ ಬೆರೀತಾನೋ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಪ್ರಕೃತಿ ಬಿಟ್ಟು ಆಚೆ ಹೋದಾಗೆಲ್ಲ ಆರೋಗ್ಯ ಮತ್ತೆ ಆನಂದ ಸಂತೋಷ ಎಲ್ಲ ಕಳ್ಕೊಳ್ತಾನೆ. ಉದಾಹರಣೆ, ತಾಯಿ ಜೊತೆ ಮಗು ಇದ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಆ ಮಗು ಬಿಟ್ಟು ಈಚೆ ಇದ್ದಾಗ ತಾಯಿ ಜೊತೆ ಮಗು ಬಿಟ್ಟು ಹೊರಗಡೆ ಹೋದಾಗ ಮಗು ಚೆನ್ನಾಗಿರುತ್ತೆ, ತಾಯಿನೂ ಚೆನ್ನಾಗಿರಲ್ಲ, ಮಗುನೂ ಚೆನ್ನಾಗಿರಲ್ಲ. ಅದೇ ತಾಯಿ ಮಗು ಜೊತೆ ಇದ್ದಾಗ ಜೀವನ ಚೆನ್ನಾಗಿರುತ್ತೆ, ಆನಂದವಾಗಿರುತ್ತೆ, ಖುಷಿಯಾಗಿರುತ್ತೆ. ಅದಕ್ಕೋಸ್ಕರ ಪಾದಯಾತ್ರೆ ಅನ್ನೋದು ತುಂಬಾ ಅನಿವಾರ್ಯ. ಪಾದಯಾತ್ರೆ ಇದು ನಮ್ಮ ಹಿಂದಿನ ಜನ್ಮದ ಸಂಸ್ಕಾರದಿಂದ ಬರುವಂತಹ ಎಲ್ಲ ಕರ್ಮಗಳನ್ನ ಹೋಗಲಾಡಿಸುವಂತಹ, ಮುಂದೆ ಜೀವನ ತುಂಬಾ ಆನಂದವಾಗಿರಿಸುವಂತಹ, ತುಂಬಾ ಹೆಲ್ಪ್ ಮಾಡುವಂತ ಒಂದೇ ಒಂದು ಸಾಧನ ಅಂದ್ರೆ ಪಾದಯಾತ್ರೆ. ನೀವು ಬನ್ನಿ, ನಮ್ಮ ಜೊತೆ ಒಂದ್ಸರಿ ಬಂದು ನೋಡಿ, ಎಂಜಾಯ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ಸೊ ಇಲ್ಲಿ ಹಿಂದೆ ಚಿತ್ರಾನ್ನ ಮಾಡ್ತಾ ಇದ್ದಾರೆ, ಘಮ ಘಮ ಅಂತ ಇದೆ ಸ್ಮೆಲ್ಲು. ಇಲ್ಲೊಂದು ಎಳ್ನೀರು ಹೊಡಿತಾ ಇದ್ದಾರೆ. ಈ ಹಳ್ಳಿಯ ವಾತಾವರಣ ಇದೆಯಲ್ಲ ಸ್ನೇಹಿತರೆ, ಸೂಪರ್. ಎಷ್ಟೇ ಬಿಲ್ಡಿಂಗ್ಗಳು, ಎಷ್ಟೇ ಅಪಾರ್ಟ್ಮೆಂಟ್ಗಳು ಬೆಂಗಳೂರಲ್ಲಿ ಬಂದ್ರೇನೋ ಈ ಥರ ಫೀಲ್ ಕೊಡಲ್ಲ.
ಈ ಸ್ಪೆಕ್ಸ್ ಏನಕ್ಕೆ ಹಾಕೊಳ್ಳೋದು ನಾನು ಅಂದ್ರೆ, ಈ ಲೆನ್ಸ್ ನೋಡಿ ಮಾತಾಡಿದ್ರೆ ಕರೆಕ್ಟಾಗಿರುತ್ತೆ. ಈ ಲೆನ್ಸು ಆಮೇಲೆ ಇಲ್ಲೊಂದು ಫ್ರಂಟ್ ಸ್ಕ್ರೀನ್ ಇದೆಯಲ್ಲ ಗೋಪುರಲ್ಲಿ, ಎರಡು ನೋಡಿದ್ರೆ ಒಂಡ್ರೆ ತರ ಕಾಣಿಸುತ್ತೆ ಸ್ನೇಹಿತರೆ. ನೋಡಿ ಇವಾಗ ನಾನು ಇದನ್ನ ನೋಡ್ತಾ ಇದೀನಿ, ಕರೆಕ್ಟ್ ಆಗಿದೆ. ಇವಾಗ ಇದನ್ನು ನೋಡಿ ಇದನ್ನು ನೋಡೋ ಅಷ್ಟರಲ್ಲಿ ಒಂಡ್ರೆ ತರ ಕಾಣಿಸುತ್ತೆ. ಅದಕ್ಕೆ ಗೋಪುರ ಅಲ್ಲಿ ವ್ಲಾಗ್ ಮಾಡ್ಬೇಕಾದ್ರೆ ಯೂಶಲಿ ಸ್ಪೆಕ್ಸ್ ಹಾಕೊಂತೀನಿ ನಾನು. ಇವಾಗ ಇಲ್ಲೆಲ್ಲ ಪಾದಯಾತ್ರೆ ಮಾಡೋದು, ಸ್ಪೆಕ್ಸ್ ಗಿಕ್ಸ್ ಎಲ್ಲ ಹಾಕೊಂಡ್ಬಿಟ್ಟು ಮೊದಲೇ ಕ್ಯಾಮ್ರಾ ಇಟ್ಕೊಂಡ್ರೆ ನನ್ನೇನು ಮಾಡ್ತಾವ್ರೆ, ಸ್ಪೆಕ್ಸ್ ಎಲ್ಲ ಹಾಕೊಂಡ್ಬಿಟ್ರೆ ಏನ್ ಹೇಳಿ. ಎಳ್ನೀರ್ ಕುಡಿದ್ವಲ್ಲ, ಸಿಕ್ಕಾಪಟ್ಟೆ ಸ್ವೀಟ್ ಇತ್ತು ಸ್ನೇಹಿತರೆ. ಎಳ್ನೀರ್ಗೆ ಒಂದು ಐತಿಹಾಸಿಕ ಕತೆ ಇದೆ. ಇಲ್ಲೊಬ್ರು ಯಜಮಾನ್ರು ಸಿಕ್ಕಿದ್ದಾರೆ, ಅವ್ರು ಹೇಳ್ತಾರೆ ಕೇಳಿ.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇದು ವಿಶೇಷವಾಗಿ ಮಾಮೂಲಿ ಎಳ್ನೀರಲ್ಲ, ಇದು ಹೆಸರು ಗಂಗಾಪಾಣಿ ಎಳ್ನೀರಂತ. ಇದು ಮೂಲ ಬಂದ್ಬಿಟ್ಟು ಮೈಸೂರು ಮಹಾರಾಜರ ಕಾಲದಲ್ಲಿ ಇದನ್ನ ಫಸ್ಟ್ ಸಂಶೋಧನೆ ಆದದ್ದು. ಇದು ನಿಜವಾಗ್ಲೂ ಫಸ್ಟ್ ಬೆಳೆದದ್ದು ನಮ್ಮ ತಿಪಟೂರು ತಾಲೂಕು ಹೊನವಳ್ಳಿ ಅಂತ ಬರ್ತದೆ. ಹೊನವಳ್ಳಿ ಹೋಬಳಿನಲ್ಲಿ ಇದನ್ನ ಫಸ್ಟ್ ಇಂಪ್ಲಿಮೆಂಟ್ ಮಾಡಿ ಅಲ್ಲಿ ಪ್ಲಾಟ್ ಇತ್ತಂತೆ. ಅದ್ರ ಮೂಲಕ ಮಹಾರಾಜರು ಆ ದಾರಿನಲ್ಲಿ ಬರುವಾಗ ಒಂದ್ಸಾರಿ ಯಾರೋ ರೈತರು ಅವರಿಗೆ ಇದನ್ನ ಎಳ್ನೀರನ್ನು ಅವರಿಗೆ ಕೊಟ್ಟಾಗ ಅದರ ರುಚಿಯನ್ನು ನೋಡಿಬಿಟ್ಟು ಇದು ತುಂಬ ವಿಶೇಷವಾಗಿರ್ತಂಥ ಎಳ್ನೀರು ಅಂತ ಹೇಳಿ ಭಾವಿಸಿ ಆಮೇಲೆ ಅದನ್ನೆಲ್ಲದನ್ನು ಕೂಡ ಬೇರೆ ಬೇರೆ ಕಡೆ ಇಂಪ್ಲಿಮೆಂಟ್ ಮಾಡಿ ಪ್ಲಾಂಟೇಶನ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಹೊನವಳ್ಳಿನಲ್ಲಿ ಪ್ರಪ್ರಥಮವಾಗಿ ಮೈಸೂರು ಮಹಾರಾಜರು ಗುರುತಿಸಿದಂಥ ಒಂದು ವಿಶೇಷವಾದ ಎಳ್ನೀರು. ಈಗ ಇದು ನಮ್ಮೂರಿನಲ್ಲಿ ನಾಗರಾಜ್ ಶೆಟ್ಟರು ಅಂತ ಹೇಳಿ ತೋಟದಲ್ಲಿ 2000 ಗಿಡಗಳನ್ನು ಹಾಕಿದ್ದಾರೆ. ಈ ಗಿಡಗಳನ್ನು ಇದು ವಿಶೇಷವಾಗಿದೆ. ಈ ಎಳ್ನೀರು ಬೇರೆ ಯಾವ ಎಳ್ನೀರು ಇದರ ರುಚಿ ಅಥವಾ ಇದರಲ್ಲಿ ಕನಿಷ್ಠ ಒಂದು ಎಳ್ನೀರಿನಲ್ಲಿ ಅರ್ಧ ಲೀಟ್ರ್ ಎಳ್ನೀರು ಇರ್ತದೆ. ತುಂಬ ಟೇಸ್ಟಿಯಾಗಿರುತ್ತೆ. ಎಳ್ನೀರಿಗೋಸ್ಕರನೇ ಇದನ್ನು ಬೆಳೀತಾರೆ, ಇನ್ನು ಬೇರೆ ಯಾವುದೇ ಪರ್ಪಸ್ ಇದನ್ನೇ ವಿಶೇಷತೆ ಇಲ್ಲ. ಇದರ ಹೆಸರು ಗಂಗಾಪಾಣಿ ಎಳ್ನೀರಂತ.
ಸೊ ಇವರು ಸಹ ಪಾದಯಾತ್ರೆಗೆ ಬರ್ತಾ ಇದ್ದಾರೆ. ಸೊ ಇವಾಗ ನಮ್ಮ ಪಾದಯಾತ್ರೆ ಸ್ಟಾರ್ಟ್ ಮಾಡೋಣ.
ಗೋವಿಂದ ಗೋವಿಂದ ಗೋವಿಂದ. ಮನುಷ್ಯ ಎಷ್ಟು ಫ್ರೀ ಆಗಿರ್ತಾನೋ ಆರೋಗ್ಯ ತನಗೆ ಚೆನ್ನಾಗಿರುತ್ತೆ. BP sugar ಯಾಕೆ ಬರುತ್ತೆ ಗೊತ್ತಾ? ನಮ್ಮ ಭಾವನೆಗಳೇ BP sugar ಮೂಲ ಕಾರಣ. ಏ ಅವ್ರು ನೋಡ್ತಾ ಇದ್ರೆ ನಾನೇ ಯಾಕೆ ಆಡ್ಬೇಕು ಅಂತ, ಅವ್ರು ನೋಡ್ತಾ ಇದ್ರೆ ನಾನೇ ಭಜನೆ ಮಾಡ್ಬೇಕು ಅಂತ, ಅವ್ರು ಕುಣಿತಾ ಇದ್ರೆ ನಾನೇ ಕುಡಿಬೇಕು ಅಂತ. ಇದಿದೆಯಲ್ಲ, ಇದರಿಂದ ಹೊರಗಡೆ ಬಂದಾಗಲೇ ಮನುಷ್ಯ ಚೆನ್ನಾಗಿರ್ತಾನೆ. ಇಂದಿರಾರಮಣ ಗೋವಿಂದ ಗೋವಿಂದ. ಮಗುತನ ಬರ್ಬೇಕು, ಅವಲೇ ನೋಡಿ ಆರೋಗ್ಯವಾಗಿರೋದು. ಗೋವಿಂದ ಅದು ಬರ್ಬೇಕು. ನಮ್ಮ ನೋಡಿ ಎಷ್ಟು ಜನ ಮಗುತನ ಭಾಗವಹಿಸ್ತಾರೆ ಅಜ್ಜಿಯವರು. ಗೋವಿಂದ ಗೋವಿಂದ. ಗುರುದೇವ ಗುರುದೇವ ವೆಂಕಟೇಶ ಹೇಳ್ರಿ. ಗುರುದೇವ ಗುರುದೇವ ವೆಂಕಟೇಶ. ಚಪ್ಪಾಳೆ. ಗುರುದೇವ ಗುರುದೇವ ವೆಂಕಟೇಶ. ವೆಂಕಟೇಶ ವೆಂಕಟೇಶ.
ಕೈಯ ತಟ್ಟದೆ ಭಜನೆ ಹಾಗಲ್ಲ, ಬಾಯ ಬಿಡದೆ ಬಿಗ್ಗ ಹೋಗಲ್ಲ, ಗೆಜ್ಜೆ ಕಟ್ಟದೆ ಲಜ್ಜೆ ಹೋಗಲ್ಲ, ನೀವು ಎದ್ದು ಕುಣಿಯದೆ ನಿಮ್ಮ ಅಹಂಕಾರ ಹೋಗಲ್ಲ, ಮಕ್ಕಳಾಗದೆ ಆನಂದ ಇಲ್ಲ. ಮನುಷ್ಯ ಮಕ್ಕಳಾದ್ರೆ ಮಾತ್ರ, ಆ ಮಗುತನ ಇದ್ರೆ ಮಾತ್ರ ಆರೋಗ್ಯವಾಗಿರ್ತಾನೆ, ಆನಂದವಾಗಿರ್ತಾನೆ. ಇಂದಿರಾರಮಣ ಗೋವಿಂದ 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 ಗೋವಿಂದ. ಭಜನೆ ಮಾಡಿ ಭಜನೆ ಮಾಡಿ ಭಜನೆ ಮಾಡಿರೋ, ಭಜನೆ ಮಾಡಿ ಭಜನೆ ಮಾಡಿ ಭಜನೆ ಮಾಡಿರೋ, ಗೋವಿಂದ ಗೋವಿಂದ ಭಜನೆ ಮಾಡಿರೋ, ಗೋವಿಂದ ಗೋವಿಂದ ಭಜನೆ ಮಾಡಿರೋ, ಗೋವಿಂದ ಗೋವಿಂದ ನಾರಾಯಣ ಗೋವಿಂದ ಗೋವಿಂದ ನಾರಾಯಣ ನಾರಾಯಣ ಹರೇ ನಾರಾಯಣ ಓ ನಾರಾಯಣ ಲಕ್ಷ್ಮೀ ನಾರಾಯಣ ಓ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಓ ಪಾದಯಾತ್ರೆ ಮಾಡಿರತ ಪಾದಯಾತ್ರೆ, ಆ ಪಾದಯಾತ್ರೆಯ ಪುಣ್ಯ ಪ್ರಾಪ್ತಿಯ, ಪಾದಯಾತ್ರೆ ಮಾಡಿರಣ್ಣ ಪಾದಯಾತ್ರೆಯ, ಆರೋಗ್ಯಕ್ಕಾಗಿ ನೀಡೋ ಪಾದಯಾತ್ರೆ, ಮಾಡೋ ಆನಂದಕ್ಕಾಗಿ ಮಾಡೋ ಪಾದಯಾತ್ರೆ, ದೇಶ ಅಭಿವೃದ್ಧಿಯಾಗೋ ಪಾದಯಾತ್ರೆ, ಓ ಮಳೆ ಬೆಳೆಯ ಬಾಡಿಸುವ ಪಾದಯಾತ್ರೆ, ಆರೋಗ್ಯಕ್ಕಾಗಿ ನೀಡೋ ಪಾದಯಾತ್ರೆ, ಏ ಪಾದಯಾತ್ರೆ ಮಾಡಿರಪ್ಪ ಪಾದಯಾತ್ರೆಯ.
ಕೌಸಲ್ಯ ನಂದನ ರಾಮ ನಮೋ,
ಕೌಸಲ್ಯ ನಂದನ ರಾಮ ನಮೋ,
ದೇವಕಿ ನಂದನ ಕೃಷ್ಣ ನಮೋ,
ದೇವಕಿ ನಂದನ ಕೃಷ್ಣ ನಮೋ,
ರಾಮ ನಮೋ ಶ್ರೀರಾಮ ನಮೋ,
ರಾಮ ನಮೋ ಶ್ರೀ ರಾಮ ನಮೋ,
ರಾಮ ನಮೋ ಶ್ರೀ ಕೃಷ್ಣ ನಮೋ,
ರಾಮ ನಮೋ ಶ್ರೀ ಕೃಷ್ಣ ನಮೋ. 6 ಅಡಿ ಮೇಲಿದೆ ಸ್ನೇಹಿತರೆ. ನಾನೇ 6 ಅಡಿ ಅಂದ್ರೆ ನನ್ಗೂ ಮೇಲಿದೆ ಇದು. ಕ್ರೇಜಿ.
ಜಯ ಜಯ ಮಾ ದುರ್ಗೆ ದುರ್ಗೆ ಜಯ ಜಯ ಮಾ ಕರಿಯಮ್ಮ ದೇವಿ ಮಾ, ಕರಿಯಮ್ಮ ದೇವಿ ಮಾ, ಯಳನಾಡು ದೇವಿ ಮಾ, ಜಯ ಜಯ ದುರ್ಗೆ ಮಾ, ಓ ದುರ್ಗೆ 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 ಜಯ ಜಯ ಮಾ. ಶಿವ ನಿನ್ನ ಗುರು ಎಂದೇನೋ, ಭಯವಿಲ್ಲ ಭ್ರಾಂತಿ ಇಲ್ಲ, ಭಯವಿಲ್ಲದೆ ಬದುಕಿನಲ್ಲಿ, ಭಯವಿಲ್ಲದೆ ಬದುಕಿನಲ್ಲಿ, ಭಕ್ತಿಯೊಳಗೆ ಮುಳುಗಿರುವ ಶಿವ ನಿನ್ನ ಗುರು ಎಂದೇನೋ. ಸಿದ್ದೇಶ್ವರ ಸ್ವಾಮಿ ಮಾತರಗತಿ ಗೋವಿಂದ, ರೇಣುಕ ಸಿದ್ದೇಶ್ವರ ಸ್ವಾಮಿ ಪಾದರಗತಿ ಗೋವಿಂದ, ಸಿದ್ದೇಶ್ವರ ಸ್ವಾಮಿ ಪಾದರಗತಿ ಗೋವಿಂದ.
ಹರ ನಮಃ ಪಾರ್ವತೇ ಪತಯೇ.
ಅಲ್ಲಿ ದಸರಾ, ಎವ್ರಿ ದಸರಾ ಜಾತ್ರೆ ಆಗತ್ತಂತೆ, 15 ದಿವಸ ಜಾತ್ರೆ. ಸೊ ಅಲ್ಲಿಗೆ ಬಂದು ಇವಾಗ ಅಲ್ಲೊಂದು ಭಜನೆ ಹಾಡಿ, ಇದೇ ಸರ್ಕಲಲ್ಲಿ ಇನ್ನೊಂದು ಭಜನೆ ಹಾಡಿ, ಇವಾಗ ಎಲ್ರಿಗೂ ತಿಂಡಿ ವ್ಯವಸ್ಥೆ ಇರುತ್ತೆ. ಸೊ ಆ ಪ್ರಸಾದ ಸ್ವೀಕರಿಸಿ ನೆಕ್ಸ್ಟ್ ಮುಂದೆ ಹಂಗೆ ನಡ್ಕೊಂಡು ಹೋಗ್ತಾ ಇರುತ್ತೆ ಸ್ನೇಹಿತರೆ. ಇದು ಬಂದು ಸೆಲ್ಫ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೇನೆ ಈ ಒಂದು ವೈಬು ನಿಮಗೆ ಫೀಲ್ ಆಗೋದು. ನೀವೇನೋ ನಕ್ಬೋದು, ನಕ್ಕೊಂಡು ಕಾಮಿಡಿ ಮಾಡಿ ಕಮೆಂಟ್ ಹಾಕ್ಬೋದು, ಬಟ್ ಇದರ ಒಂದು ಪವರ್ಫುಲ್ ವೈಬ್ ಬೇರೆನೇ ಇದೆ. ನೋಡ್ತಾ ಇದ್ದೀರಾ, ಪ್ರತಿ ಸರಿ ಕ್ಯಾಮ್ರಾ ಎತ್ತಿದಾಗ ಅವರು ಕಾನ್ಶಿಯಸ್ ಆಗ್ತಾರೆ, ಅನ್ಕಂಫರ್ಟಬಲ್ ಫೀಲ್ ಆಗ್ತಾರೆ ಊರವರೆಲ್ಲ. ಸಡನ್ ಆಗಿ ಕ್ಯಾಮ್ರಾ ಎತ್ತಿದ್ರೆ ಎಲ್ಲರೂ ಇಲ್ಲೇ ನೋಡ್ತಾರೆ, ಕಾನ್ಶಿಯಸ್ ಆಗ್ತಾರೆ. ಹಾಗಾಗಿ ಅವಾಗವಾಗ ಕ್ಯಾಮ್ರಾ ತೆಗಿಯಲ್ಲ, ಎಲ್ಲೆಲ್ಲಿ ಇಂಪಾರ್ಟೆಂಟ್ ಶಾರ್ಟ್ಸ್ ಇದೆಯೋ ಅದನ್ನು ತೆಗಿತೀನಿ.
ಬಾರೋ ಸದ್ಗುರು ಹೃದಯ ಮಂದಿರಕ್ಕೆ, ಓ ರಾಮನು ನೀನೆ ಕೃಷ್ಣನು ನೀನೆ, ಅನ್ನದಾತ ಸುಖೇ ಭವ, ಅನ್ನದಾತ ಸುಖೇ ಭವ.
ಸೊ ಈಗ ಬೆಳಗೂರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಬೋಲೋ ಶ್ರೀರಾಮಚಂದ್ರ ಭಗವಾನ್ ಕೆ, ಬೋಲೋ ಅಪವನ ಸುತನಮಾನ್ ಕೆ, ಆಂಜನೇಯ ವರದ ಗೋವಿಂದ ಗೋವಿಂದ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, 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 ಜಯ ಶ್ರೀರಾಮ. ಓ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, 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 ಪಾವನ ರಾಮ ಪಟ್ಟಾಭಿರಾಮ, ಪಾವನ ರಾಮ ಪಟ್ಟಾಭಿರಾಮ, ಪಾವನ ರಾಮ ಪಟ್ಟಾಭಿರಾಮ, ಪರಮಾತ್ಮ ರಾಮ ಪರಂಜ್ಯೋತಿ ರಾಮ, ಹೇ ರಾಮ ಜಯ ರಾಮ ಜಯ ಜಯ ರಾಮ, ರಾಮ ಹೇ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, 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 ಜಯ ಹೋ ಜಯ ಜಯ ರಾಮ, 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 ಜಯ ಜಯ ರಾಮ.
ವೀರಾದಿ ವೀರ ವೀರ ಗಂಭೀರ, ವೀರಾದಿ ವೀರ ವೀರ ಗಂಭೀರ, ಬಾಲ ಬಾಲನುಮಂತ ಬಾಲ ಬಾಲನುಮಂತ, ವಜ್ರ ಶರೀರ ಜಗದೇಕ ವೀರ, ಅತಿ ಮಹಾಚತುರ ಪವನ ಕುಮಾರ, ಬಾಲ ಬಾಲನುಮಂತ ಬಾಲ ಬಾಲನುಮಂತ. ಒಳ್ಳೆ ಡ್ಯಾನ್ಸ್ ಆಯಿತು. ದೇವ ಪಾಪ ರೆಕಾರ್ಡ್ ಮಾಡ್ತಾ ಇದ್ದ, ಅವ್ನು ಡ್ಯಾನ್ಸ್ ಆಡೋಕ್ಕಾಗಲಿಲ್ಲ, ಬಟ್ ಆಡಿಸ್ತೀನಿ ಡ್ಯಾನ್ಸು. ಸೊ ಇವಾಗ ಇಲ್ಲಿ ಊಟ ಇದೆ ಸ್ನೇಹಿತರೆ, ಎಲ್ಲ ಊಟಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟು ಒಂಥರ ಬಾಡಿ ಎಂಟಿನೆಸ್ ಆಗೋಯ್ತು ಅಂದರೆ next level experience. So first ಇವಾಗ ಊಟ ಮಾಡ್ಕೊತೀವಿ. ಸೊ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ ಪಾದಯಾತ್ರೆ. ಸೊ ಇನ್ನು ಕೊನೆ ಭಾಗ ಇದೆ, ಅದು ನೆಕ್ಸ್ಟ್ ನೋಡ್ತೀರಾ.
ಜಯ ಮಾರುತಿ ಗುರುದೇವ್. ಈ ದಿವಸ ಬೆಳಗಿಂದ ಶುರುವಾದಂತಹ ನಮ್ಮ ಒಂದು ಪಾದಯಾತ್ರೆ ಕಾರ್ಯಕ್ರಮ ಇಂಥ ಒಂದು ಸುಂದರವಾದಂತಹ ಒಂದು ವಾತಾವರಣದಲ್ಲಿ, ಇಂಥ ಒಂದು ಕ್ಷೇತ್ರದಲ್ಲಿ ಇಂಥ ಪಾದಯಾತ್ರೆ ಮಾಡ್ತಾ ಇರೋದೊಂದು ವಿಶೇಷ. ನೀವು ವಿಡಿಯೋ ನೋಡಿರ್ಬೋದು, ಆಲ್ರೆಡಿ ನೋಡ್ತಾ ಇರ್ಬೋದು. ತುಂಬಾ ಉತ್ತಮವಾದಂತಹ ಒಂದು ಕ್ಷೇತ್ರ. ಅದರಲ್ಲೂ ಪಾದಯಾತ್ರೆ ಮಾಡ್ಕೊಂಡು ಬಂದಾಗ ಆಗುವಂತಹ ಆನಂದ ಹೇಳಕ್ಕೆ ಅಸಾಧ್ಯವಾದಂತಹ ಒಂದು ಸಂದರ್ಭ ಆಗಿರುತ್ತೆ. ಈ ಒಂದು ಕ್ಷೇತ್ರ ಬೆಳಿಗ್ಗೆ ಹೊರಟಂಥದ್ದು ಇವತ್ತು ಎಂಡ್ ಪಾಯಿಂಟು ಹೇಮಗಿರಿ ಕೆರೆಸಂತೆ ದೇವಸ್ಥಾನ ಹತ್ತಿರ ಬಂದು ನಾವು ಇವಾಗ ಸೇರ್ಕೊಂಡಿದ್ದೀವಿ. ಈ ಒಂದು ಪಾದಯಾತ್ರೆಯಲ್ಲಿ ಅನುಭವಗಳಂತೂ ಹೇಳಿ ಮಾಡಿಸಿದಂತಹ ವಿಶೇಷವಾದ ಅನುಭವಗಳಿದೆ. ಅಂತ ಅನುಭವ ನಿಮ್ಗೆ ಆಗಬೇಕು ಅಂದ್ರೆ ನೀವು ಒಂದ್ಸಲ ಬಂದು ಇದಕ್ಕೆ ಭೇಟಿ ಕೊಟ್ರೆ ಮಾತ್ರ ಅನುಭವಕ್ಕೆ ಸಾಧ್ಯ. ಬೆಲ್ಲವನ್ನ ತಿಂದಾಗಲೇ ಅದರ ರುಚಿ ಗೊತ್ತಾಗಂತ, ಬರೀ ಹೇಳಿದ್ರೆ ಅನುಭವ ಆಗಲ್ಲ, ಅದನ್ನ ಸವಿದಾಗ ಮಾತ್ರ ಅನುಭವ ಆಗುತ್ತೆ. ಆ ಒಂದು ಕಾರಣದಿಂದ ಇಂಥ ಒಂದು ಪಾದಯಾತ್ರೆ ಒಂದು ಅನುಭವ ಬೇಕು ಅಂತಂದ್ರೆ ಇದರಲ್ಲಿ ನನ್ನ ನಂಬರ್ ಇರುತ್ತೆ.
ದೇವನಹಳ್ಳಿ ಹತ್ರ ಇರುವಂತಹ ಮಾರುತಿ ಯೋಗಾಶ್ರಮ ಅಂದ್ಬಿಟ್ಟು ನಮ್ಮದು ಆಶ್ರಮ ಇದೆ. ದೇವನಹಳ್ಳಿ ಹತ್ರ ಅಣಿಘಟ್ಟದ ಹತ್ರ ದೊಡ್ಡಬಳ್ಳಾಪುರ ರೋಡು. ಒಂದು ಸಲ ಯಾವಾಗಲಾದರೂ ಈ ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡಿ, ನಿಮಗೆ ಆ ಅನುಭವ ಗೊತ್ತಾಗುತ್ತೆ. ಹಾಗೆಯೇ 3 ತಿಂಗಳಿಗೊಮ್ಮೆ ಈ ಥರ ಒಂದು ದಿನದ ಕಾರ್ಯಕ್ರಮ, ಒನ್ ಡೇ ಪಾದಯಾತ್ರೆ ಅಂದ್ಬಿಟ್ಟು ಮಾಡ್ತಾ ಇರ್ತೀವಿ. ಪ್ರತಿ 3 ತಿಂಗಳು ಒಂದ್ಸಲ ಬೆಂಗಳೂರು ಸುತ್ತಮುತ್ತ ಅಥವಾ ಈ ಥರ ಬೇರೆ ಬೇರೆ ಊರುಗಳಲ್ಲಿ ಹೋಗ್ಬಿಟ್ಟು ಒಂದು ದಿವಸದ ಪಾದಯಾತ್ರೆ ಅಂತ ಮಾಡ್ತೀವಿ. ಮತ್ತು ಪ್ರತಿ ವರ್ಷ ಒಂದು ಮಹಾ ಪಾದಯಾತ್ರೆ ಅಂದರೆ ಬೆಂಗಳೂರಿಂದ ಹಿಡಿದು ತಿರುಪತಿಗೆ ಪಾದಯಾತ್ರೆ ಮಾಡುವಂಥ ಕಾರ್ಯಕ್ರಮ ಇರುತ್ತೆ. ಅದು ಸಹ ತುಂಬ ಚೆನ್ನಾಗಿರುತ್ತೆ. ಅಂಥ ಪಾದಯಾತ್ರೆ ಸಹ ನೀವು ಭಾಗವಹಿಸೋದು. ತಿರುಪತಿಗೆ ಬೆಂಗಳೂರಿಂದ ಹೊರಡುವಂಥದ್ದು ಡಿಸೆಂಬರ್ ತಿಂಗಳಲ್ಲಿ ನಾವು ಹೊರಡ್ತೀವಿ. ನೀವೆಲ್ಲರೂ ಸಹ ಅದರಲ್ಲಿ ಭಾಗವಹಿಸ್ಬೋದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇಲ್ಲಿರುತ್ತೆ, ನಮ್ಮ ಸಂಪರ್ಕಿಸಿ. ಅಥವಾ ದೇವನಹಳ್ಳಿ ಹತ್ರ ಇರುವಂತಹ ದೊಡ್ಡಬಳ್ಳಾಪುರ ರಸ್ತೆ ಅಣಿಘಟ್ಟ ಆಶ್ರಮ, ಅಲ್ಲಿ ಮಾರುತಿ ಯೋಗ ಆಶ್ರಮ ಅಂತಿದೆ, ಅಲ್ಲಿ ಬಂದು ನೀವು ಭೇಟಿ ಮಾಡ್ಬೋದು. ಪ್ರತಿ ಶನಿವಾರ ನಮ್ಮ ಆಶ್ರಮದಲ್ಲಿ ಸಂಜೆ 5:30ರಿಂದ ವಿಷ್ಣು ಸಹಸ್ರನಾಮ, ರಾಮರಕ್ಷ ಸ್ತೋತ್ರ ಈ ಥರ ಇಂಥ ಒಂದು ಧಾರ್ಮಿಕ ಕಾರ್ಯಕ್ರಮ ಶುರುವಾಗಿ ಒಂದು 6:30 ಮೇಲೆ ಭಜನೆ ಶುರುವಾಗುತ್ತೆ. ಭಜನೆ ಅಂದರೆ ಅಲ್ಲಿ ಬಂದು ನೋಡಬೇಕಾಗುತ್ತೆ ಅಷ್ಟೇ. ನಾನು ಹೇಳೋದಕ್ಕಿಂತ ನೀವು ಕೇಳಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಭೇಟಿ ಕೊಡಿ. 8:15ಗೆ ಮುಗಿಯುತ್ತೆ. 8:15 ಆದಮೇಲೆ 8:30ಗೆ ಪೂರ್ತಿ ಮಹಾಮಂಗಳಾರತಿ ಮತ್ತು ಮಹಾಪ್ರಸಾದ ಇರುತ್ತೆ. ಅಂದರೆ ಅನ್ನಪ್ರಸಾದನೂ ಇರುತ್ತೆ, ಭೋಜನ ಮತ್ತು ಭಜನ ಎಲ್ಲ ನೇರವಾಗಿ ಎಲ್ಲ ನಡೆಯುವಂಥ ಒಂದು ವಾತಾವರಣ ಅಲ್ಲಿದೆ. ಎಲ್ಲರೂ ಸಹ ಬಂದು ಭೇಟಿ ಮಾಡಿ. ಪ್ರತಿ ಶನಿವಾರ ಇರುತ್ತೆ. ಮತ್ತು ಹುಣ್ಣಿಮೆ ದಿನಗಳಲ್ಲೂ ಸಹ ನಮ್ಮ ಕಾರ್ಯಕ್ರಮ ಇರುತ್ತೆ ಅಲ್ಲ ಆಶ್ರಮದಲ್ಲಿ, ಬಂದು ಭೇಟಿ ಮಾಡ್ಬೋದು. ಮತ್ತು ಮಕ್ಕಳಿಗಾಗಿ ಬಾಲ ಸಂಸ್ಕಾರ ಅಂತ, ಮತ್ತು ಯೋಗ ತರಗತಿಗಳನ್ನು, ಹಾಗಾಗಿ ಇಂಥ ಒಂದು ಕಾರ್ಯಕ್ರಮ ಎಲ್ಲ, ಮತ್ತು ಮನೆ ಮನೆ ಸತ್ಸಂಗ, ನಿಮ್ಮ ಮನೆಗಳಲ್ಲಿ ಒಂದು ವಿಶೇಷವಾದಂತಹ ವೆಡ್ಡಿಂಗ್ ಆನಿವರ್ಸರಿ ಇರ್ಬೋದು ಅಥವಾ ಬರ್ತಡೇ ಇರ್ಬೋದು, ಇಂತಹ ಕಾರ್ಯಕ್ರಮ ನಿಮ್ಮ ಮನೆಗಳಲ್ಲಿ ನಮ್ಮ ಭೇಟಿ ಕರೆಸ್ಕೊಂಡ್ರೆ ನಾವು ಸಹ ಬಂದು ನಿಮ್ಮ ಮನೆಗಳಲ್ಲಿ ಒಂದು ಚಿಕ್ಕದಾದ ಒಂದು ಸತ್ಸಂಗ ಅಂತ ಒಂದು ಮಾಡಿ ನಿಮ್ಗೆ ಆಶೀರ್ವಾದ ಮಾಡುವಂಥದ್ದು ಇರುತ್ತೆ. ಅಥವಾ ನೀವೇ ಆಶ್ರಮಕ್ಕೆ ಬಂದು ನಿಮ್ಮ ವಿಶೇಷ ಸಂದರ್ಭದಲ್ಲಿ, ಅಂದರೆ ಬರ್ತಡೇ ಇರ್ಬೋದು ಅಥವಾ ಮದುವೆಯಾದ ವಿವಾಹವಾದಂಥ ಸಂದರ್ಭ ದಿವಸಗಳಿರ್ಬೋದು, ಆಶ್ರಮಕ್ಕೆ ಬಂದು ಭೇಟಿ ಮಾಡಿ ಅಲ್ಲೂ ಸಹ ಪ್ರಸಾದ ಜೊತೆ ನಮ್ಮ ಜೊತೆ ಬೆರೆತು ನೀವು ಅಲ್ಲಿ ನಿಮ್ಮ ಆಚರಣೆಗಳು ಅಲ್ಲೂ ಸಹ ಮಾಡ್ಕೋಬೋದು. ಇಂಥ ಎಲ್ಲ ಅವಕಾಶ ನಿಮಗೆಲ್ಲ ಮಾಡ್ಕೊಡ್ತಾ ಇದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ನಾನೊಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಮಾರುತಿ ಗುರುದೇವ್.
ಕಡೂರಿನ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಹತ್ರ ಇದೀವಿ. ತುಂಬಾ ಲೆಂತ್ ಆಗ್ಬಿಡುತ್ತೆ ಸ್ನೇಹಿತರೆ. ನಾನು ಅಂದ್ರೂ ನೋಡಿದೆ, ಸಿಕ್ಕಾಪಟ್ಟೆ ಒಂದೊಂದು ಭಜನೆ ಆಲ್ಮೋಸ್ಟ್ ಒಂದು 6 to 7 minutes ಇದೆ. ಎಲ್ಲ ಹಾಕೊಂಡು ಹೋದ್ರೆ ಏನ್ ಹೇಳಿ ಒಂದು ಫಿಲಮ್ ಆಗ್ಬಿಡುತ್ತೆ. ನೀವು ಮೊದಲೇ ರೈಡಿಂಗ್ ವಿಡಿಯೋಸಲ್ಲೇ 5 ನಿಮಿಷ 8 ನಿಮಿಷ ವಿಡಿಯೋಸ್ ನೋಡಲ್ಲ, ಇನ್ನು ಇದೆಲ್ಲ ಫಸ್ಟ್ ಟೈಮ್ ಎಕ್ಸ್ಪೆರಿಮೆಂಟಲ್ ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಗಾಗಿ ಕಟ್ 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 ಮಾಡಿ ಯಾವ ಯಾವ ಸೀನ್ ತೋರಿಸ್ಬೇಕೋ ಆ ಸೀನ್ ತೋರಿಸಿದ್ದೀನಿ. ಎಲ್ಲ ಇವಾಗ ಬೆಟ್ಟ ಎಕ್ಕಿದ್ದಾರೆ. ಈ ಒಂದು ಸ್ಮಾಲ್ ಒಂದು ಹಿಲಾಕ್ ಇದೆ ಸ್ನೇಹಿತರೆ ಇಲ್ಲಿ, ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟ ಇದು. ಮುಂದ್ಗಡೆ ಇದೇನ್ ನೋಡ್ತಾ ಇದ್ದೀರಾ, ಇದನ್ನ ವಿಷ್ಣು ಸಮುದ್ರ ಅಂತ ಕರೀತಾರೆ. ದೊಡ್ಡ ಕೆರೆ ಇದು. ಸೊ ಇವ್ರ ಜಾತ್ರೆಗೆ ಎಲ್ಲ ತೆಪ್ಪೋತ್ಸವ ಅಂತ ಮಾಡ್ತಾರೆ. ಇದೇ ಒಂದು ಕೆರೆಯಲ್ಲಿ ತೆಪ್ಪೋತ್ಸವ ಮಾಡ್ತಾರಂತೆ. ಅಲ್ಲಿ ನೋಡ್ತಾ ಇದ್ದೀರಾ ಸೂರ್ಯಾಜಿ ಸನ್ಸೆಟ್ ಟೈಮ್ ಆಗ್ತಾ ಇದೆ. ಸೊ ಇಲ್ಲಿಂದ ಇವಾಗ ಟೆಂಪೋ ವ್ಯವಸ್ಥೆ ಇದೆ ಸ್ನೇಹಿತರೆ. ನಮ್ಮ ಹಿಂದೆ ಅಲ್ಲಿ ಏನ್ ನೋಡ್ತಾ ಇದ್ದೀರಾ ಅದು ಅವ್ರದ್ದೇ ಟೆಂಪೋ. ಆ ಟೆಂಪೋ ಅಲ್ಲಿ ಇವಾಗ ನಾವು ಫಸ್ಟ್ ಇನಿಷಿಯಲ್ ಪಾಯಿಂಟ್ಗೆ ಹೋಗಿ ಅಲ್ಲಿಂದ ನಮ್ಮ ಕಾರಲ್ಲಿ ಬೆಂಗಳೂರಿಗೆ ಹೋಗೋದು ಸ್ನೇಹಿತರೆ. ಎಲ್ರಿಗೂ ಈ ಒಂದು ಭಾಗ್ಯ ಸಿಗೋದಿಲ್ಲ ಸ್ನೇಹಿತರೆ. ಈ ಒಂದು ಭಜನೆ ಕೇಳೋಕೆ ಆಗಿರ್ಲಿ ಅಥವಾ ಭಜನೆ ಸ್ವತಃ ಮಾಡಿ ಪಾದಯಾತ್ರೆ ಮಾಡೋದಾಗ್ಲಿ ಎಲ್ರಿಗೂ ಈ ಭಾಗ್ಯ ಸಿಗಲ್ಲ. ನನಗೆ ಸಿಕ್ಕಿದೆ ಪರಶಿವದಾಸ್ ಜಿ ಕಡೆಯಿಂದ. ಸೊ ಅವರಿಗೆ ನನ್ನ ಕೃತಜ್ಞತೆಗಳು ಅಂತ ಹೇಳ್ತಾ ಈ ಒಂದು ಎಪಿಸೋಡ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಪ್ರೀತಿಯ Gowtham Naidu signing off from GN Talkies. Good bye.
ನೋಡ್ತಾ ಇದ್ರೆ ಬ್ಯಾಕ್ ಡ್ರಾಪಲ್ಲಿ ಸೂಪರ್ ಆಗಿದೆ ಸನ್ಸೆಟ್ಟು. ಸೊ ನಾವಿವಾಗ ಸನ್ಸೆಟ್ ಎಂಜಾಯ್ ಮಾಡ್ಕೊಂಡು ಮನೆಗೆ ಹೋಗ್ತೀವಿ. ನೀವು ಟೀ ಕಾಫಿ ಕುಡ್ಕೊಂಡು ಆರಾಮಾಗಿ ಮಲ್ಕೊಳ್ಳಿ. ಬೈ.